ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಶುಭ ಭಾನುವಾರ, ರವಿವಾರ. ಈ ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ನಾವು ಅನ್ಬಹುದು. ಈ ಒಂದು ವರ್ಷ ನಿಮಗೆ ಒಂದು ದೊಡ್ಡ ನಿರ್ಧಾರಗಳು, ಒಂದು ದೊಡ್ಡ ಅವಕಾಶ ಮತ್ತು ಈ ಬದಲಾವಣೆ ನಿಮ್ಮ ಸಂಪೂರ್ಣ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ಈ ವರ್ಷ ನೀವು ಕಳೆದುಕೊಂಡದ್ದನ್ನೆಲ್ಲ ಹುಡುಕುತ್ತೀರಾ ಅಥವಾ ಈ ಹೊಸದನ್ನು ನೀವು ಕಟ್ಟಿಕೊಳ್ತೀರಾ. ಈ ಎರಡು ಸಾವಿರದ ಇಪ್ಪತ್ತಾರು ಅದಕ್ಕೆ ಪರೀಕ್ಷೆ ಹಾಕೋ ವರ್ಷ ಇದು. ಈ ಸರಳ ರಾಶಿಫಲ ಅಲ್ಲ, ಇದು ತುಂಬಾ ಈ ಏನಪ್ಪ ಅಂತಂದರೆ ಪ್ಲಸ್ ಪಾಯಿಂಟು, ಅವಕಾಶಗಳು, ಈ ಪರಿಹಾರಗಳ ಪ್ಯಾಕ್ ಅನ್ನೋದು. ಎರಡು ಸಾವಿರದ ಇಪ್ಪತ್ತಾರರ ಎಲ್ಲ ರಹಸ್ಯಗಳನ್ನು ತೆರೆದು ನೋಡೋಣ. ಆರ್ಥಿಕತೆ. ಕುಂಭರಾಶಿಯವರ ಈ ಜೀವನವು ತುಂಬಾ ಮಿಶ್ರವಾಗಿದೆ. ನಿಮ್ಮ ಲಾಭದ ಮನೆಯ ಅಧಿಪತಿ ಗುರುವು ವರ್ಷದ ಬಹುಪಾಲು ನಿಮಗೆ ತುಂಬಾ ಅನುಕೂಲಕರವಾಗಿರುತ್ತೆ. ಯಾಕೆ ಅಂದರೆ ವರ್ಷದ ಆರಂಭದಿಂದ ಈ ಜೂನ್ ಎರಡರವರೆಗೆ ಗುರುವು ನಿಮ್ಮ ಈ ಐದನೇ ಮನೆಯಲ್ಲಿ ಮತ್ತು ಲಾಭದ ಮನೆಯ ದೃಷ್ಟಿಯಲ್ಲಿ ಇರುತ್ತಾನೆ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಅದು ನಿಮಗೆ ಉತ್ತಮ ಲಾಭವನ್ನು ನೀಡಲು ಬಯಸುತ್ತೆ. ಆದರೆ ಎರಡನೇ ಮನೆಯಲ್ಲಿರುವ ಶನಿಯು ಹಣವನ್ನು ಉಳಿಸುವಲ್ಲಿ ನಿಮಗೆ ಈ ಸಮಸ್ಯೆಗಳನ್ನು ನೀಡಬಹುದು ಅಥವಾ ಉಳಿಸಿದ ಹಣವನ್ನು ಖರ್ಚು ಮಾಡುವಂತೆ ಮಾಡಬಹುದು. ಈ ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಅಕ್ಟೋಬರ್ ಮೂವತ್ತೊಂದರವರೆಗಿನ ಅವಧಿಯಲ್ಲಿ ಗುರುವು ನಿಮ್ಮನ್ನು ಬೆಂಬಲಿಸುತ್ತಾನೆ. ಆದರೂ ಆರನೇ ಮನೆಯಲ್ಲಿ ಗುರುವಿನ ಸಂಚಾರ ಶುಭವಾಗಿ ಪರಿಗಣಿಸಲಾಗುವುದಿಲ್ಲ. ಈ ಒಂಬತ್ತನೇ ಅಂಶ ನಿಮ್ಮ ಸಂಪತ್ತಿನ ಮನೆಯ ಮೇಲೆ ಇರುವುದರಿಂದ ಅದು ನಿಷ್ಪ್ರಯೋಜಕ. ಖರ್ಚುಗಳನ್ನು ನಿಲ್ಲಿಸುತ್ತೆ. ಆದರೂ ನೀವು ಆದಾಯವನ್ನು ಹೆಚ್ಚಿಸುವ ಪ್ರಯತ್ನಗಳನ್ನು ಇಲ್ಲಿ ಮಾಡುತ್ತಲೇ ಇರಬೇಕಾಗುತ್ತೆ. ಕುಂಭರಾಶಿಯವರ ಈ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರು ಪ್ರಕಾರ ಮೂವತ್ತೊಂದು ಅಕ್ಟೋಬರ್ ಇಪ್ಪತ್ತಾರರ ನಂತರ ಗುರುವು ನಿಮ್ಮ ಲಾಭದ ಮನೆಯಲ್ಲಿ ಕಾಣಿಸಿಕೊಳ್ತಾನೆ ಮತ್ತು ಇದರ ಪರಿಣಾಮವಾಗಿ ನಿಮಗೆ ಗಣನೀಯ ಪ್ರಮಾಣದ ಲಾಭವನ್ನು ನೀಡಲು ಬಯಸುತ್ತಾನೆ. ಒಟ್ಟಾರೆಯಾಗಿ ಈ ವರ್ಷವು ಲಾಭದ ದೃಷ್ಟಿಕೋನದಿಂದ ಅನುಕೂಲಕರವಾಗಿದೆ, ಉಳಿತಾಯದ ದೃಷ್ಟಿಕೋನದಿಂದ ದುರ್ಬಲವಾಗಿರುತ್ತೆ. ನೀವು ಅನಗತ್ಯ ಖರ್ಚುಗಳನ್ನು ತಪ್ಪಿಸಿದರೆ ಯಾವುದೇ ಸಮಸ್ಯೆಗಳು ಇಲ್ಲ. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಆರೋಗ್ಯ. ಕುಂಭರಾಶಿಯವರ ಆರೋಗ್ಯ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸ್ವಲ್ಪ ದುರ್ಬಲವಾಗಿರುತ್ತೆ. ನಿಮ್ಮ ರಾಶಿ ಚಕ್ರದ ಲಗ್ನ ಅಥವಾ ಆಡಳಿತ ಗ್ರಹವಾದ ಶನಿಯು ಎರಡನೇ ಮನೆಯಲ್ಲಿ ಇರ್ತಾನೆ. ಚಂದ್ರನ ಈ ಚಾರ್ಟ್ ಪ್ರಕಾರ ಶನಿಯು ನಿಮ್ಮ ರಾಶಿಯ ಚಕ್ರದ ಅಧಿಪತಿ. ಆದರೂ ಇದನ್ನು ಏಳುವರೆ ಶನಿ ಸ್ಥಿತಿ ಎಂದು ಪರಿಗಣಿಸಲಾಗುತ್ತೆ.
ಇದನ್ನು ಶನಿ ಸ್ಥಿತಿ ಎಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ಇದು ಜೀವನದ ವಿವಿಧ ಕ್ಷೇತ್ರಗಳ ಜೊತೆಗೆ ಆರೋಗ್ಯವನ್ನು ದುರ್ಬಲಗೊಳಿಸಬಹುದು. ಎರಡನೇ ಮನೆಯಲ್ಲಿ ಶನಿಯ ಉಪಸ್ಥಿತಿಯು ನಿಮ್ಮ ಆಹಾರ ಪದ್ಧತಿಯನ್ನು ನಿಯಂತ್ರಿಸುವುದಿಲ್ಲ. ಹಾಗಾಗಿ ನೀವು ಹೆಚ್ಚು ಅನಾರೋಗ್ಯದ ಆಹಾರಗಳನ್ನು ಸೇವಿಸಬಹುದು. ಹನ್ನೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ಡಿಸೆಂಬರ್ ವರೆಗಿನ ಅವಧಿಯಲ್ಲಿ ರಾಹುವು ನಿಮ್ಮ ಲಗ್ನ ಮನೆಯಲ್ಲಿಯೇ ಇರುತ್ತಾನೆ. ಇದು ನಿಮ್ಮ ಆರೋಗ್ಯಕ್ಕೆ ತುಂಬಾನೇ ಅನುಕೂಲವಾದ ಸ್ಥಾನವೆಂದು ಪರಿಗಣಿಸಲಾಗುವುದಿಲ್ಲ. ಈ ಕುಂಭರಾಶಿಯ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರರ ಪ್ರಕಾರ ಗುರು ವರ್ಷದ ಆರಂಭದಿಂದ ಇಪ್ಪತ್ತಾರರ ಜೂನ್ವರೆಗಿನ ಗುರು ನಿಮ್ಮ ಐದನೇ ಮನೆಯಲ್ಲಿ ಮತ್ತು ಒಂಬತ್ತನೇ ಅಂಶದೊಂದಿಗೆ ನಿಮ್ಮ ಮೊದಲ ಮನೆಯಲ್ಲಿ ಕಾಣಿಸಿಕೊಳ್ಳುತ್ತೆ. ನಕಾರಾತ್ಮಕ ಅಂಶಗಳನ್ನು ಶಾಂತಗೊಳಿಸಲು ಪ್ರಯತ್ನಿಸುತ್ತೆ. ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ಗುರು ತನ್ನ ದುರ್ಬಲ ಸ್ಥಿತಿಯಿಂದಾಗಿ ಆರೋಗ್ಯ ಕ್ಷೇತ್ರದಲ್ಲಿ ನಿಮಗೆ ಸಹಾಯ ಮಾಡಲು ಸಾಧ್ಯವಾಗುವುದಿಲ್ಲ. ನಂತರ ಅಕ್ಟೋಬರ್ ಮೂವತ್ತೊಂದರ ನಂತರ ಗುರುವು ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡಲು ಬಯಸ್ತಾನೆ. ಒಟ್ಟಾರೆಯಾಗಿ ಶನಿ ಮತ್ತು ರಾಹುವಿನ ಸ್ಥಾನವು ನಿಮ್ಮ ದುರ್ಬಲ ಆರೋಗ್ಯವನ್ನು ಸೂಚಿಸುತ್ತೆ. ಮತ್ತೊಂದು ಕಡೆ ಈ ವರ್ಷ ಗುರುವಿನ ಸ್ಥಾನವು ನಿಮಗೆ ಅನುಕೂಲಕರವಾಗಿರುತ್ತೆ ಅಥವಾ ತಟಸ್ಥವಾಗಿರುತ್ತೆ. ಅದೇ ಸಮಯದಲ್ಲಿ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಅಶುಭ ಶುಭ ಗ್ರಹಗಳ ಸಂಖ್ಯೆ ಶುಭ ಗ್ರಹಗಳಿಗಿಂತ ಹೆಚ್ಚಾಗಿರುವುದರಿಂದ ಈ ವರ್ಷ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಬಹಳ ಜಾಗರೂಕರಾಗಿ ಇರಬೇಕಾಗುತ್ತೆ. ಶಿಕ್ಷಣ ಕುಂಭ ರಾಶಿಯವರ ಶಿಕ್ಷಣಕ್ಕೆ ಎರಡು ಸಾವಿರದ ಇಪ್ಪತ್ತಾರು ಸಾಕಷ್ಟು ಅನುಕೂಲಕರವಾಗಿರುತ್ತೆ. ಆದರೆ ಇದಕ್ಕಾಗಿ ನೀವು ಉತ್ತಮ ಆರೋಗ್ಯದಿಂದ ಇರುವುದು ಅವಶ್ಯಕ. ಏಕೆಂದರೆ ಈ ವರ್ಷ ನಿಮ್ಮ ಆರೋಗ್ಯವು ಸೂಕ್ಷ್ಮವಾಗಿರುವ ಸಾಧ್ಯತೆ ಇದೆ. ಆದಾಗ್ಯೂ ನಿಮ್ಮ ಜಾತಕದಲ್ಲಿನ ಪರಿಸ್ಥಿತಿಗಳು ಅನುಕೂಲಕರವಾಗಿದ್ದರೆ ಮತ್ತು ನಿಮ್ಮ ಆರೋಗ್ಯವು ಉತ್ತಮವಾಗಿದ್ದರೆ ಈ ವರ್ಷ ಶಿಕ್ಷಣದ ವಿಷಯದಲ್ಲಿ ನಿಮಗೆ ಉತ್ತಮವಾಗಿರುತ್ತೆ. ಈ ಜನರ ಮೇಲೆ ರಾಹು ಕೇತುವಿನ ಪ್ರಭಾವದಿಂದ ನಿಮ್ಮ ಮನಸ್ಸು ಅಧ್ಯಯನದಿಂದ ವಿಚಲಿತರಾಗಬಹುದು ಅಥವಾ ನೀವು ಗೊಂದಲಕ್ಕೊಳಗಾಗಬಹುದು. ಆದರೆ ನಿಮ್ಮ ಏಕಾಗ್ರತೆಯಿಂದ ಅಧ್ಯಯನ ಮಾಡಿದರೆ ಉತ್ತಮವಾಗಿ ಮಾಡಲು ಸಾಧ್ಯವಾಗುತ್ತೆ. ಈ ವರ್ಷದ ಆರಂಭದಿಂದ ಗುರುವು ಶಿಕ್ಷಣ ಕ್ಷೇತ್ರದಲ್ಲಿ ನಿಮಗೆ ಸಹಾಯ ಮಾಡಲು ಬಯಸ್ತಾನೆ. ಜನವರಿ ಎರಡು ಜನವರಿ ಎರಡರಿಂದ ಜೂನ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಗುರುವು ನಿಮ್ಮ ಐದನೇ ಮನೆಯಲ್ಲಿ ಇರ್ತಾನೆ ಮತ್ತು ತನ್ನ ಒಂಬತ್ತನೇ ಅಂಶದೊಂದಿಗೆ ಮೊದಲನೇ ಮನೆಯ ಮೇಲೆ ದೃಷ್ಟಿ ಬೀರ್ತಾನೆ. ಸರಳವಾಗಿ ಹೇಳುವುದಾದರೆ ಗುರುವು ನಿಮ್ಮ ಐದನೇ ಮನೆ, ಒಂಬತ್ತನೇ ಮನೆ, ಲಾಭದ ಮನೆ, ಮೊದಲನೆಯ ಮನೆಯ ಮೇಲೆ ತನ್ನ ದೃಷ್ಟಿಯನ್ನು ಬೀರುತ್ತಾ ಹೋಗ್ತಾನೆ. ಈ ಎಲ್ಲ ಮನೆಗಳನ್ನು ಶಿಕ್ಷಣದಲ್ಲಿ ಸಹಾಯವೆಂದು ಪರಿಗಣಿಸಲಾಗುತ್ತೆ. ಉನ್ನತ ಶಿಕ್ಷಣವನ್ನು ಸೂಚಿಸುವ ಗುರು ನಿಮ್ಮ ಪರವಾಗಿರುವುದನ್ನು ಸಕಾರಾತ್ಮಕವೆಂದು ಪರಿಗಣಿಸಲಾಗುತ್ತೆ. ಅದೇ ಸಮಯದಲ್ಲಿ ಪ್ರಾಥಮಿಕ ಶಿಕ್ಷಣಕ್ಕೆ ಕಾರಣವಾದ ಬುಧವು ನಿಮಗೆ ಸರಾಸರಿಗಿಂತ ಉತ್ತಮ ಫಲಿತಾಂಶಗಳನ್ನು ನೀಡಬಹುದು. ಆದರೆ ಜನವರಿ ಎರಡರಿಂದ ಜೂನ್ ಎರಡರವರೆಗೆ ಅವಧಿಯಲ್ಲಿ ಗುರುವು ನಿಮ್ಮ ಐದನೇ ಮನೆಯಲ್ಲಿದ್ದು ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣವನ್ನು ಪಡೆಯುವ ವಿದ್ಯಾರ್ಥಿಗಳಿಗೆ ಶುಭ ಫಲಿತಾಂಶಗಳನ್ನು ನೀಡುತ್ತಾನೆ. ಇದರ ನಂತರ ಅಕ್ಟೋಬರ್ ಮೂವತ್ತೊಂದರ ನಂತರ ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣವನ್ನು ಪಡೆಯುವ ವಿದ್ಯಾರ್ಥಿಗಳಿಗೆ ಗುರುವಿನ ಸ್ಥಾನವು ಮತ್ತೊಮ್ಮೆ ಸಕಾರಾತ್ಮಕವಾಗಿರುತ್ತೆ. ವ್ಯಾಪಾರ ವ್ಯವಹಾರದ ದೃಷ್ಟಿಯಿಂದ ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಸರಾಸರಿಯಾಗಿದೆ. ನಿಮ್ಮ ಹತ್ತನೇ ಮನೆಯ ಅಧಿಪತಿ ಮಂಗಳ ಕೇವಲ ಕೆಲವು ಮನೆಗಳಲ್ಲಿ ಮಾತ್ರ ಉತ್ತಮ ಫಲಿತಾಂಶಗಳನ್ನು ನೀಡುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಮಂಗಳ ಮತ್ತು ಏಳನೇ ಮನೆಯ ಅಧಿಪತಿ ಸೂರ್ಯ ಸಹ ನಿಮ್ಮನ್ನು ಮಧ್ಯಮ ರೀತಿಯಲ್ಲಿ ಬೆಂಬಲಿಸುತ್ತಾನೆ. ಮತ್ತೊಂದು ಕಡೆ ಬುಧ ಗ್ರಹವು ಕೆಲವು ಅನುಕೂಲಕರ ಫಲಿತಾಂಶಗಳನ್ನು ನೀಡಬಹುದು. ಈ ವರ್ಷ ನೀವು ವ್ಯವಹಾರ ಕ್ಷೇತ್ರದಲ್ಲಿ ಹೊಸದನ್ನು ಪ್ರಯೋಗಿಸಲು ಬಯಸಬಹುದು. ಆದರೆ ರಾಹು ಕೇತುವಿನ ಅಶುಭ ಪರಿಣಾಮದಿಂದಾಗಿ ಈ ಅವಧಿಯಲ್ಲಿ ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸುವುದನ್ನು ತಪ್ಪಿಸಲು ನಿಮಗೆ ಸಲಹೆ ನೀಡುತ್ತೆ. ಕುಂಭರಾಶಿಯ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರರ ಪ್ರಕಾರ ನೀವು ಅಪಾಯಗಳನ್ನು ತೆಗೆದುಕೊಳ್ಳದಿದ್ದರೆ ಮತ್ತು ವಿಷಯಗಳನ್ನು ಹಾಗೆ ಮುಂದುವರಿಯಲು ಬಿಟ್ಟರೆ ಸಮಯವು ನಿಮ್ಮ ವ್ಯವಹಾರಕ್ಕೆ ಅನುಕೂಲವಾಗಿರುತ್ತೆ. ಇಲ್ಲದಿದ್ದರೆ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ವೃತ್ತಿ ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಮಿಶ್ರ ವರ್ಷವಾಗಿದೆ. ನಿಮ್ಮ ಕೆಲಸ ಸುರಕ್ಷಿತವಾಗಿರುತ್ತೆ. ಆದ್ದರಿಂದ ಕಠಿಣ ಪರಿಶ್ರಮ ಮತ್ತು ಸಮರ್ಪಣಾ ಭಾವದಿಂದ ಕೆಲಸ ಮಾಡುವವರು ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ವರ್ಷದ ಆರಂಭದಿಂದ ಜೂನ್ ಎರಡರವರೆಗೆ ಗುರುವು ನಿಮ್ಮ ಐದನೇ ಮನೆಯಲ್ಲಿ ಇದ್ದಾನೆ. ಇದು ಉದ್ಯೋಗದಲ್ಲಿ ನಿಮ್ಮ ಗುರಿಗಳನ್ನು ಸಾಧಿಸಲು ನಿಮಗೆ ಸಹಾಯ ಅನ್ನೋದು ಮಾಡುತ್ತೆ. ಇದರಿಂದಾಗಿ ನೀವು ಉತ್ತಮ ಸಾಧನೆಗಳನ್ನು ಸಾಧಿಸಲು ಸಾಧ್ಯವಾಗುತ್ತೆ. ನೀವು ಶ್ರದ್ಧೆಯಿಂದ ಕೆಲಸ ಮಾಡಿದರೆ ನಿಮಗೆ ಶುಭ ಫಲಿತಾಂಶಗಳು ಸಿಗುತ್ತೆ. ಆದರೂ ಸ ರಾಹು ಕೇತುವಿನ ಪ್ರಭಾವ ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆಯುತ್ತೆ. ಆದ್ದರಿಂದ ನೀವು ಹಾಗೆ ಮಾಡುವುದು ಸುಲಭವಲ್ಲ. ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಅಕ್ಟೋಬರ್ ಮೂವತ್ತೊಂದರವರೆಗಿನ ಅವಧಿಯಲ್ಲಿ ಗುರುವು ನಿಮ್ಮ ಆರನೇ ಮನೆಯಲ್ಲಿದ್ದು ಉಚ್ಚೋತ್ತಮ ಸ್ಥಾನದಲ್ಲಿ ಇರುತ್ತಾನೆ. ಆದ್ದರಿಂದ ನಿಮ್ಮ ಕೆಲಸವನ್ನು ಸುರಕ್ಷಿತವಾಗಿರಿಸುವುದರ ಜೊತೆಗೆ ಭವಿಷ್ಯದಲ್ಲಿ ಫಲಪ್ರದವಾಗುವಂತಹ ಹೊಸ ಸಂಪರ್ಕಗಳನ್ನು ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಅಕ್ಟೋಬರ್ ಮೂವತ್ತೊಂದರ ವರ್ಷದ ಅಂತ್ಯದವರೆಗೆ ಗುರುವು ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ರಾಹು ಕೇತುವಿನ ಪ್ರಭಾವ ಡಿಸೆಂಬರ್ ಐದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ನಿಮ್ಮ ಮೇಲೆ ಇರುತ್ತೆ. ಆದರೆ ಏಳನೇ ಮನೆಯಲ್ಲಿ ಇರಿಸಲಾಗಿರುವ ಗುರುವು ನಿಮಗೆ ಬಡ್ತಿ ಪಡೆಯಲು ದಾರಿ ಮಾಡಿಕೊಡಬಹುದು. ಒಟ್ಟಾರೆಯಾಗಿ ನಿಮ್ಮ ಕೆಲಸ ಸುರಕ್ಷಿತವಾಗಿರುತ್ತೆ. ಆದರೆ ಎರಡನೇ ಮನೆಯ ಮೇಲೆ ರಾಹು ಕೇತುವಿನ ಮತ್ತು ಶನಿಯ ಪ್ರಭಾವವನ್ನು ಪರಿಗಣಿಸಿ ಯಾವುದೇ ಮತ್ತೆ ಅಜಾಗೃತರಾಗಬೇಡಿ.
ಪ್ರೇಮ ಜೀವನ. ಕುಂಭ ರಾಶಿಯವರ ಪ್ರೇಮ ಜೀವನವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅನುಕೂಲಕರವಾಗಿರುತ್ತೆ. ನಿಮ್ಮ ಐದನೇ ಮನೆಯ ಅಧಿಪತಿ ಬುಧನ ಸಂಚಾರವು ವರ್ಷವಿಡೀ ನಿಮಗೆ ಸರಾಸರಿ ಅಥವಾ ಈ ಸರಾಸರಿಗಿಂತ ಉತ್ತಮ ಫಲಿತಾಂಶಗಳನ್ನು ನೀಡುತ್ತೆ. ಅದೇ ಸಮಯದಲ್ಲಿ ಶುಕ್ರನ ಸ್ಥಾನವು ನಿಮಗೆ ಶುಭ ಫಲಿತಾಂಶಗಳನ್ನು ನೀಡುತ್ತೆ. ಆದರೆ ರಾಹುವಿನ ಸ್ಥಾನವು ನಿಮ್ಮ ಮತ್ತು ಸಂಗಾತಿಯ ನಡುವೆ ಅನುಮಾನವನ್ನು ಉಂಟು ಮಾಡಬಹುದು. ನಿಮ್ಮ ಸಂಬಂಧವು ದುರ್ಬಲಗೊಳ್ಳಬಹುದು. ಗುರುವು ವರ್ಷದ ಆರಂಭದಿಂದ ಗುರುವು ವರ್ಷದ ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ನಿಮ್ಮ ಐದನೇ ಮನೆಯಲ್ಲಿ ಉಳಿಯುವುದರಿಂದ ಪ್ರೇಮ ಜೀವನದಲ್ಲಿ ನಿಮ್ಮನ್ನು ಬೆಂಬಲಿಸುತ್ತಾನೆ. ಆದಾಗ್ಯೂ ಅಕ್ಟೋಬರ್ ಮೂವತ್ತೊಂದರ ನಂತರ ನಿಮಗೆ ಗುರುವಿನ ಬೆಂಬಲ ಸಿಗದಿರಬಹುದು. ಜಾಗರೂಕರಾಗಿ ಇರಬೇಕಾಗುತ್ತೆ. ಇದರ ನಂತರ ಅಕ್ಟೋಬರ್ ಮೂವತ್ತೊಂದರಿಂದ ಗುರುದೇವನು ನಿಮ್ಮ ಏಳನೇ ಮನೆಗೆ ಪ್ರವೇಶಿಸುತ್ತಾನೆ. ಇದು ಮದುವೆಯಾಗಲು ಬಯಸುವವರಿಗೆ ಸಹಾಯ ಅನ್ನೋದು ಮಾಡುತ್ತೆ. ಒಟ್ಟಾರೆಯಾಗಿ ಈ ವರ್ಷ ನಿಮ್ಮ ಈ ಪ್ರೇಮ ಜೀವನ ಸಾಮಾನ್ಯವಾಗಿರುತ್ತೆ. ಆದರೆ ಸ್ವಲ್ಪ ಎಚ್ಚರಿಕೆ ಅನ್ನೋದು ವಹಿಸಬೇಕು. ವೈವಾಹಿಕ ಜೀವನ ಎರಡು ಸಾವಿರದ ಇಪ್ಪತ್ತಾರರ ವರ್ಷವು ಕುಂಭರಾಶಿಯ ವಿವಾಹ ಯೋಗ್ಯರಿಗೆ ಸಹಾಯವಾಗುತ್ತೆ. ವರ್ಷದ ಆರಂಭದಿಂದ ಅಂದರೆ ಜನವರಿಯಲ್ಲಿ ಶುಭ ಕಾರ್ಯಗಳಿಗೆ ಕಾರಣವಾದ ಗುರುಗ್ರಹವು ನಿಮ್ಮ ಐದನೇ ಮನೆಯಲ್ಲಿ ಇರುತ್ತೆ. ಇದು ನಿಶ್ಚಿತಾರ್ಥ ಮತ್ತು ವಿವಾಹದ ಮಾತುಕತೆಗಳನ್ನು ಮುಂದಕ್ಕೆ ಕೊಂಡೊಯ್ಯಲು ಸಹಾಯ ಅನ್ನೋದು ಮಾಡುತ್ತೆ. ಈ ಅವಧಿಯಲ್ಲಿ ನಿಮ್ಮ ಈ ವಿವಾಹದ ಮಾತುಕತೆಗಳು ಮುಂದುವರಿಯಬಹುದು. ಆದರೆ ನಿಶ್ಚಿತಾರ್ಥ ಮಾಡಿಕೊಳ್ಳಬಹುದು. ವರ್ಷದ ಆರಂಭದಿಂದ ಜೂನ್ವರೆಗೆ ಮತ್ತು ಅದರ ನಂತರ ಮಾತ್ರ ವಿವಾಹದ ಸಾಧ್ಯತೆಗಳು ಇದೆ. ಬಳಿಕ ಅಕ್ಟೋಬರ್ ಮೂವತ್ತೊಂದರವರೆಗಿನ ಸಮಯವು ವಿವಾಹಕ್ಕೆ ದುರ್ಬಲವಾಗಿರಬಹುದು. ಈ ಅವಧಿಯಲ್ಲಿ ಗುರುವು ನಿಮ್ಮನ್ನು ಬೆಂಬಲಿಸದಿರಬಹುದು. ಆದರೆ ಮು ಅಕ್ಟೋಬರ್ ಮೂವತ್ತೊಂದರ ನಂತರ ಅವಧಿಯನ್ನು ವಿವಾಹಕ್ಕೆ ಉತ್ತಮವೆಂದು ಪರಿಗಣಿಸಲಾಗುತ್ತೆ. ನಿಮ್ಮ ವಿವಾಹದ ಮಾತುಕತೆಗಳು ನೀವು ಮುಂದುವರೆಸಬಹುದು. ಕುಂಭರಾಶಿಯ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರರ ಪ್ರಕಾರ ಜಾತಕದಲ್ಲಿನ ಪರಿಸ್ಥಿತಿಗಳು ಅನುಕೂಲಕರವಾಗಿದ್ದರೆ ನಿಮ್ಮ ವಿವಾಹದ ಸಾಧ್ಯತೆಗಳು ಬಲವಾಗಿರುತ್ತೆ. ಈ ವರ್ಷ ವೈವಾಹಿಕ ಜೀವನಕ್ಕೆ ಸ್ವಲ್ಪ ದುರ್ಬಲವಾಗಿರಬಹುದು. ಆದರೆ ಗುರುವಿನ ಕೃಪೆಯು ಈ ಕ್ಷೇತ್ರದಲ್ಲಿ ನಿಮಗೆ ಪರಿಹಾರವನ್ನು ನೀಡುತ್ತೆ. ಆದರೂ ಎಚ್ಚರಿಕೆಯಿಂದ ಇರಬೇಕು. ನೀವು ಸಂಬಂಧವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿದರೆ ಮತ್ತು ಕರ್ತವ್ಯಗಳನ್ನು ಪೂರೈಸಿದರೆ ವೈವಾಹಿಕ ಜೀವನವನ್ನು ಸಿಹಿಯಾಗಿ ಇಡಲು ಸಾಧ್ಯವಾಗುತ್ತೆ. ಅಲ್ಲದೆ ನೀವು ಪರಸ್ಪರ ಅನುಮಾನವನ್ನು ತಪ್ಪಿಸಬೇಕಾಗುತ್ತೆ. ಇಲ್ಲದಿದ್ದರೆ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಈ ವರ್ಷ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಮುಂದುವರಿಯಬಹುದು. ಏಕೆಂದರೆ ಈ ವರ್ಷದ ಆರಂಭದಿಂದ ಡಿಸೆಂಬರ್ ಐದರವರೆಗೆ ರಾಹು ಕೇತು ನಿಮ್ಮ ಏಳನೇ ಮನೆಯ ಪ್ರಭಾವದಲ್ಲಿ ಬೀರುತ್ತಾರೆ. ಅಲ್ಲದೆ ನಿಮ್ಮ ಸಂಗಾತಿಯ ಆರೋಗ್ಯವು ದುರ್ಬಲವಾಗಿರಬಹುದು ಅಥವಾ ನಿಮ್ಮಿಬ್ಬರ ನಡುವೆ ಕೆಲವು ಭಿನ್ನಾಭಿಪ್ರಾಯಗಳು ಉಂಟಾಗುತ್ತೆ. ಆದ್ದರಿಂದ ನೀವು ಜಾಗರೂಕರಾಗಿ ಇದ್ದರೆ ಉತ್ತಮ.
ಕೌಟುಂಬಿಕ ಜೀವನ. ನಿಮ್ಮ ಕುಂಭರಾಶಿಯವರ ಈ ಕೌಟುಂಬಿಕ ಜೀವನವು ತುಂಬಾ ಸ್ವಲ್ಪ ದುರ್ಬಲವಾಗಿರುತ್ತೆ. ಏಕೆಂದರೆ ಈ ವರ್ಷ ಪೂರ್ತಿ ಶನಿ ನಿಮ್ಮ ಎರಡನೇ ಮನೆಯಲ್ಲಿ ಇರುತ್ತಾನೆ. ನಿಮ್ಮ ಕೌಟುಂಬಿಕ ಸಂಬಂಧವನ್ನು ಹಾಳು ಮಾಡಬಹುದು. ಕುಟುಂಬದ ಸದಸ್ಯರು ಹಠಮಾರಿತನವನ್ನು ತಪ್ಪಿಸಿ ಪರಸ್ಪರ ಕಾಳಜಿ ವಹಿಸಿದರೆ ಉತ್ತಮ. ಮತ್ತು ಶನಿಯ ಉಪಸ್ಥಿತಿಯು ನೀವು ಪರಸ್ಪರ ಪ್ರೀತಿಸಿದ್ದರೆ ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಯಾವುದೇ ಸಮಸ್ಯೆ ಇರುವುದಿಲ್ಲವೆಂದು ಸೂಚಿಸುತ್ತೆ. ಇದಕ್ಕೆ ವಿರುದ್ಧವಾಗಿ ನೀವು ಪ್ರದರ್ಶನ ನೀಡಿದರೆ ಅಥವಾ ವಿಷಯಗಳಿಂದ ಗದ್ದಲವನ್ನು ಸೃಷ್ಟಿಸಿದರೆ ಕೌಟುಂಬಿಕ ಜೀವನ ಸಮಸ್ಯೆಗಳಿಂದ ತುಂಬಬಹುದು. ಈ ವರ್ಷ ಕೌಟುಂಬಿಕ ಜೀವನಕ್ಕಿಂತ ಹೆಚ್ಚಾಗಿ ಗೃಹ ಜೀವನಕ್ಕೆ ಅನುಕೂಲಕರವಾಗಿರುತ್ತೆ. ಇಲ್ಲಿಯೂ ಸಹ ನೀವು ಪರಸ್ಪರ ಕಾಳಜಿ ಅನ್ನೋದು ತುಂಬಾ ವಹಿಸಬೇಕಾಗುತ್ತೆ. ಈ ಉಪಯುಕ್ತವಾದ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.